ಬಿಹಾರದಲ್ಲಿ ಎನ್ಡಿಎ ಭರ್ಜರಿ ಗೆಲುವು. ಚಿಕ್ಕಬಳ್ಳಾಪುರದಲ್ಲಿ ಸೀಕಲ್ ರಾಮಚಂದ್ರೇಗೌಡ ನೇತೃತ್ವದಲ್ಲಿ ಮೈತ್ರಿ ಪಕ್ಷದ ಸಂಭ್ರಮ. ಚಿಕ್ಕಬಳ್ಳಾಪುರ: ಬಿಹಾರ ರಾಜ್ಯದ ವಿಧಾನಸಭಾ ಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ನಗರದಲ್ಲಿ ಬಿಜೆಪಿ ಜೆಡಿಎಸ್ ವಲಯದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟ ಪ್ರಚಂಡ ಗೆಲುವು ಸಾಧಿಸಿರುವ ಹಿನ್ನೆಲೆ ಇಂದು ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಅವರ ನೇತೃತ್ವದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ, ರಾಹುಲ್ ಗಾಂಧಿಯವರ ವೋಟ್ ಚೋರ್ ಎಂಬ ಹೇಳಿಕೆಗೆ ಬಿಹಾರ ಮತದಾರರು ಸ್ಪಷ್ಟ ಉತ್ತರ ನೀಡಿದ್ದಾರೆ. ಎನ್ಡಿಎ ಮೈತ್ರಿಯ ಅಭ್ಯರ್ಥಿಗಳನ್ನು ಭಾರಿ ಸಂಖ್ಯೆಯಲ್ಲಿ ಗೆಲ್ಲಿಸುವ ಮೂಲಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೈಗಳನ್ನು ಇನ್ನಷ್ಟು ಬಲಪಡಿಸಿದ್ದಾರೆ. ರಾಹುಲ್ ಗಾಂಧಿಯವರು ನಿರಂತರವಾಗಿ ವೋಟ್ ಚೋರ್ ಎಂದು ಬೊಬ್ಬೆ ಹೊಡೆಯುತ್ತಿದ್ದರು. ವಾಸ್ತವದಲ್ಲಿ ಅವರೇ ಎನ್ಡಿಎಗೆ ಸ್ಟಾರ್ ಕ್ಯಾಂಪೇನರ್ ಆಗಿದ್ದು, ಎನ್ಡಿಎ ಭಾರೀ ಗೆಲುವಿಗೆ ಕಾರಣರಾಗಿದ್ದಾರೆ ಎಂದರು. ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಕುಸಿದಿದ್ದು, ಎರಡು ಅಂಕಿಯ ಸಂಖ್ಯೆಯನ್ನು ದಾಟಲು ಸಾಧ್ಯವಾಗಿಲ್ಲ. ಕಾಂಗ್ರೆಸ್ ಪಕ್ಷ ದೇಶದಾದ್ಯಂತ ಧೂಳೀಪಟವಾಗ್ತಾ ಇದ್ದು, ಕಾಂಗ್ರೆಸ್ ಮುಕ್ತ ಭಾರತ ಸಮೀಪದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕದಲ್ಲೂ ಕಾಂಗ್ರೆಸ್ ನೆಲಕಚ್ಚಿ ಬಿಜೆಪಿ ಜೆಡಿಎಸ್ ಕನಿಷ್ಠ ಇನ್ನೂರು ಸೀಟು ಪಡೆದು ಅಧಿಕಾರಕ್ಕೆ ಬರಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಬಿಹಾರದಲ್ಲಿ ಎಸ್ಐಆರ್ ವ್ಯವಸ್ಥೆಯ ಮೂಲಕ ಕಳ್ಳ ಮತದಾರರನ್ನ ಮತಪಟ್ಟಿಯಿಂದ ತೆಗೆಯಲಾಗಿದೆ. ಇದರಿಂದ ನಿಜವಾದ ಮತದಾರರಿಗೆ ಮತದಾನ ಮಾಡಲು ಅವಕಾಶ ದೊರಕಿದ್ದು, ವೋಟ್ ಚೋರಿ ಎಂಬ ಆರೋಪಗಳಿಗೆ ಮತದಾರರು ಈ ಫಲಿತಾಂಶದ ಮೂಲಕ ಉತ್ತರ ನೀಡಿದ್ದಾರೆ ಎಂದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ಮಾತನಾಡಿ, ಬಿಹಾರ ಮತದಾರರು ಪ್ರಬುದ್ಧತೆಯಿಂದ ನಡೆದುಕೊಂಡು ಎನ್ಡಿಎ ಮೈತ್ರಿಕೂಟವನ್ನು ಸಂಪೂರ್ಣ ತಿರಸ್ಕರಿಸಿ ಎನ್ಡಿಎಗೆ ಅಭೂತಪೂರ್ವ ಗೆಲುವು ನೀಡಿದ್ದಾರೆ. ಮುಂದಿನ ಕರ್ನಾಟಕ ಚುನಾವಣೆಗಳಲ್ಲೂ ಬಿಜೆಪಿ ಜೆಡಿಎಸ್ ಮೈತ್ರಿಯ ಗೆಲುವು ನಿಶ್ಚಿತ ಅಂತ ಅಭಿಪ್ರಾಯಪಟ್ಟರು. ಈ ವೇಳೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೊಂಡೇನಹಳ್ಳಿ ಮುರಳಿ, ಮುರಳೀಧರ್, ಮುಖಂಡರಾದ ಲಕ್ಷ್ಮೀನಾರಾಯಣ ಗುಪ್ತಾ, ಕೆವಿ ನಾಗರಾಜ್, ರಾಮಪ್ಪ, ಮಧುಚಂದ್ರ, ಸೀಕಲ್ ಆನಂದಗೌಡ, ಅನು ಆನಂದ್, ಅನ್ನದಾನಿ ಸತೀಶ್ ಇತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್.
ಇಡೀ ಭಾರತದಲ್ಲಿ ಮೋದಿಜಿಯವರ ನಾಯಕತ್ವ ಹಾಗೂ ಇಂಡಿಯಾ ಆಗಿ ಇವತ್ತು ಬಿಹಾರಲ್ಲಿ ಇವತ್ತು ಎಲೆಕ್ಷನ್ ನಡೆದಿದೆ. ಎರಡು ನೂರಕ್ಕೂ ಅತಿ ಹೆಚ್ಚು ಸೀಟುಗಳನ್ನ ಬಿಹಾರ ಜನತೆಗಳು ಬಿಜೆಪಿ ಎನ್ ಡಿ ಎಗೆ ಆಶೀರ್ವಾದ.
ಈ ಆಶೀರ್ವಾದದ ಸ್ಟಾರ್ ಕ್ಯಾಂಪೇನರ್ ಆಗಿ ರಾಹುಲ್ ಗಾಂಧಿ ಅವರು ಬಿಜೆಪಿಗೆ ಅತಿ ಹೆಚ್ಚು ಶಕ್ತಿಯನ್ನು ತುಂಬಿದ್ದಾರೆ. ಯಾಕಂದ್ರೆ ವೋಟ್ ಚೋರ್ ವೋಟ್ ಚೋರ್ ಅಂತ ಹೇಳಿ ಇಲ್ಲದನ್ನ ಬೊಬ್ಬೆ ಹೊಡೆದು ಬೊಬ್ಬೆ ಹೊಡೆದು ಜನಗಳ ಹತ್ರ ಅವರು ಮರ್ಯಾದೆನ ಕಳ್ಕೊಂಡಿದ್ದಾರೆ. ಒಂದಂಕಿ ಎರಡಂಕಿ ಬಂದಿಲ್ಲ ಅವರು. ನಾಲ್ಕು ಐದು ಸೀಟಿಗೆ ಅವರು ತುಂಬಾ ಸಂತೋಷ ಪಟ್ಟು ಒಂದು ದೊಡ್ಡ ಪಕ್ಷ ಇದ್ದಂತ ಭಾರತದಲ್ಲಿ ಕಾಂಗ್ರೆಸ್ ಇವತ್ತು ಧೂಳಿಪಟ. ಇದರಿಂದ ಏನು ಕಾಂಗ್ರೆಸ್ನ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ಬೇಕಂತ ಇರ್ತಕ್ಕಂಥ ಒಂದು ಏನಿತ್ತು ಬಿಜೆಪಿಯ ಅಜೆಂಡಾ, ಕರ್ನಾಟಕದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇದೇ ರೀತಿ ಎನ್ ಡಿ ಎ ಕಾಂಗ್ರೆಸ್ನ ತೊರೆದು ಕಾಂಗ್ರೆಸ್ನ ಕಿತ್ತು ಒಗೆದು ಇಲ್ಲೂ ಕೂಡ ನೂರ ಐವತ್ತರಿಂದ ಇನ್ನೂರು ಸೀಟ್ ವರೆಗೂ ಬರ್ತಕ್ಕಂಥ ಮುನ್ಸೂಚನೆ ಇರ್ತಕ್ಕಂಥ ಒಂದು ಎಲೆಕ್ಷನ್ ಆಗಿದೆ. ಬಿಹಾರ ಎಲ್ಲಾ ಮತದಾರರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ವೋಟ್ ಚೋರ್ ಅಂತ ಏನ್ ಹೇಳ್ತಾ ಇದ್ರು, ಅದರಿಂದ ಎಲೆಕ್ಷನ್ ಕಮಿಷನ್ ಏನ್ ಮಾಡಿದ್ದಾರೆ ಅಂದ್ರೆ ಎಸ್ ಐ ಆರ್ ಮಾಡಿದ್ದಾರೆ. ಮತ ಪರಿಷ್ಕರಣೆ ಮಾಡ್ತಕ್ಕಂಥದ್ದು ಕೆಲಸ ಇಡೀ ಭಾರತದಲ್ಲಿ ಮಾಡ್ತಾ ಇದ್ದಾರೆ. ಈ ಒಂದು ಸ್ಯಾಂಪಲ್ ಆಗಿ ಈ ಒಂದು ಬಿಹಾರ ಮಾಡಿರ್ತಕ್ಕಂಥದ್ದು, ಈ ಒಂದು ಹೊಸ ಮತ ಪಟ್ಟಿಯನ್ನ ಮಾಡಿರ್ತಕ್ಕಂಥ ಏನು ಮತ ಪಟ್ಟಿಯಲ್ಲಿ ಇವತ್ತು ಅರವತ್ತೈದಕ್ಕಿಂತ ಹೆಚ್ಚು ಆವರೇಜ್ ಮತಗಳನ್ನ ಮೊದಲ ಬಾರಿಗೆ ಕೊಟ್ಟಿರ್ತಕ್ಕಂಥ ಜನತೆ ಇವತ್ತು. ಅದರಿಂದ ಏನು ನಲವತ್ತು ಐವತ್ತು ವರ್ಷಗಳಿಂದ ಅವ್ರೇನು ಬೇಡದೇ ಇರ್ತಕ್ಕಂಥ ಓಟ್ ಸೇರಿಸಿದ್ರು, ಮತಗಳ್ತನ ಮಾಡ್ತಾ ಇದ್ರು ಕಾಂಗ್ರೆಸ್, ಅದಕ್ಕೆ ಅವ್ರಿಗೆ ಗುರುವಾಗಿದೆ. ಅವರೇ ತೋಡಿದ್ದ ಬಾವಿಗೆ, ಅವರು ರಾತ್ರಿ ನೋಡಿದ್ದ ಬಾವಿಗೆ ಹಗಲಲ್ಲಿ ಬಂದು ಬಿದ್ದಂಗೆ ರಾಹುಲ್ ಗಾಂಧಿ ಆಗಿದೆ. ಅವರೇ ತೋಡಿದ ಗುಂಡಿಗೆ ಅವರೇ ಬಿದ್ದಿದ್ದಾರೆ. ತುಂಬಾ ಸಂತೋಷದಿಂದ ಅವರು ರಾಜಕಾರಣಕ್ಕೆ ಯೋಗ್ಯ ಯೋಗ್ಯ ಇಲ್ಲ, ಯೋಗ್ಯ ಇಲ್ಲ ಅಂತ ಇಡೀ ಭಾರತಕ್ಕೆ ತೋರಿಸಿದ್ದಾರೆ.
ರಾಮಚಂದ್ರೇಗೌಡರು, ಜೆಡಿಎಸ್ ಜಿಲ್ಲಾಧ್ಯಕ್ಷ ನಾನು, ಕೆ ವಿ ನಾಗರಾಜ್ ಮತ್ತೆ ಎಲ್ಲಾ ಮುಖಂಡರುಗಳು, ಇವತ್ತು ಎನ್ ಡಿ ಎ ಮುಖಂಡರುಗಳೆಲ್ಲ ಸೇರಿ ಬಿಹಾರದಲ್ಲಿ ನಡ್ತಕ್ಕಂಥ ಚುನಾವಣೆಯಲ್ಲಿ ಏನು ಇನ್ನೂರ ನಲವತ್ಮೂರು ಸೀಟ್ ಇತ್ತು, ಅದರಲ್ಲಿ ನೂ ಇನ್ನೂರ ಐದು ಸೀಟುಗಳನ್ನ ಎನ್ ಡಿ ಎ ಪಡೆದಿರೋದ್ರಿಂದ ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡರಿಗೆ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು, ಆಲ್ರೆಡಿ ಕುಮಾರಸ್ವಾಮಿ ಅವರು ಡೆಲ್ಲಿಯಿಂದ ಕರ್ನಾಟಕ ಜನತೆಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಈ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಇದೇ ರೀತಿ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬರುತ್ತಂತ ಮುನ್ಸೂಚನೆ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇವತ್ತು ಬಿಹಾರದಲ್ಲಿ ಏನ್ ಚುನಾವಣೆ ನಡೀತು, ಏನ್ ರಿಸಲ್ಟ್ ಬಂತು, ಇದು ಜನರು ತಕ್ಕ ಪಾಠ ಕಾಂಗ್ರೆಸ್ಗೆ ಮತ್ತೆ ಎನ್ ಡಿ ಎಗೆ ಮತ್ತೆ I N D ಎಗೆ ಪಾಠ ಕಲಿಸಿದ್ದಾರೆ ಅಂತ ಈ ಮೂಲಕ ತಿಳಿಸಿ, ಇವತ್ತು ವಿಜೃಂಭಣೆಯಿಂದ ನಮ್ಮ ನೇತೃತ್ವದಲ್ಲಿ ಇವತ್ತು ಏನು ಎನ್ ಡಿ ಎ ಸಂಭ್ರಮವನ್ನು ಮಾಡ್ತಾ ಇದೆ ಬಿಹಾರದಲ್ಲಿ, ಅವರ ರೀತಿಯಲ್ಲೇ ನಾವು ಇಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎನ್ ಡಿ ಎ ಗೆದ್ದಿರೋದಕ್ಕೆ ನಾವು ನಾವು ಸಂತಸ ವ್ಯಕ್ತಪಡಿಸ್ತಾ ಇದ್ದೀವಿ.